Hi hello friends, welcome back to the channel. ಮತ್ತೆ shopping ಮಾಡಲಿಕ್ಕೆ ಹೋಗಿದ್ದೆ ಸಿಲ್ವರ್ಸ್ನ. ನನ್ನ ಫ್ರೆಂಡಿದ್ದು ಮಗುಗೆ ತೊಟ್ಲು ಶಾಸ್ತ್ರ ಇತ್ತು. ಸೊ ಹಾಗಾಗಿ ಈ ರೀತಿ ಕಡ್ಗನ ತೊಗೊಂಡೆ, ಹಾಗೆ ನೆಕ್ಕಿಗೆ ದೃಷ್ಟಿ ಚೈನ್ನ ತೊಗೊಂಡೆ. ಸೊ ಇದ್ರ ಬಿಲ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಪ್ಯಾರಾಶೂಟ್ ಅವ್ರದ್ದು ಬೇಬಿ ಕೇರ್ ಐಟಮ್ಸ್ ಎಲ್ಲ ಗಿಫ್ಟ್ ಮಾಡಲಿಕ್ಕೆ ತೊಗೊಂಡೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಊರ ಹೈಸ್ಕೂಲಲ್ಲಿ ಧರ್ಮಸ್ಥಳ ಸಂಘದಿಂದ ಮಾಹಿತಿ ಬಗ್ಗೆ ಒಂದು ಸಭೆ ಕರೆದಿದ್ರು, ಹಾಗಾಗಿ ಅಲ್ಲಿಗೆ ಹೋಗಿದ್ದೆ. ನೀರಿನ ಬಗ್ಗೆ ಹಾಗೆ ಹೇಮಾವತಿ ಹೆಗಡೆಯವರ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಸೊ ನಾನೇನು ಆ್ಯಡ್ ಮಾಡ್ತಾ ಇಲ್ಲ, ನೀವೇ ನೋಡ್ತಾ ಹೋಗ್ಬೋದು ಯಾವ ರೀತಿ ಇದೆ ವಿಡಿಯೋ ಅಂತ. ತುಂಬ ಚೆನ್ನಾಗಿದೆ. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ.
ಅವರ ಮನೆ ಸ್ವಲ್ಪ ಹೋಗಿ ಬರ್ತೇನೆ. ಚಂದ್ರಕಲಾ, ಚಂದ್ರಕಲಾ, ನಮಸ್ತೆ, ನಮಸ್ತೆ. ಬನ್ನಿ, ಕೂತ್ಕೊಳ್ಳಿ. ಬೇಕು ಮಾರ್ರೆ, ಯಾಕಂದ್ರೆ ತುಂಬಾ ಬಿಸಿಲಲ್ವ ಇವತ್ತು. ಬೇಕು ನೋಡಿ. ತಗೊಳ್ಳಿ. ನಾನಾ? ನೋಡಿ, ನೀವು ಹಿಂದಿನ ತಿಂಗಳ ಜ್ಞಾನಯುತ ಸಭೆಗೆ ಬಂದಿರ್ಲಿಲ್ಲ ಅಲ್ವಾ? ಯಾಕೆ ಬಂದಿಲ್ಲ ಅಂತ ವಿಚಾರಣೆ ಮಾಡ್ಕೊಂಡು ಹೋಗಕ್ಕೆ ಬಂದೆ ನೋಡಿ. ಯಾಕೆ ಬಂದಿಲ್ಲ? ಓ, ನಿಮ್ಮ ನೋಡುವಾಗ ಗೊತ್ತಾಯ್ತು ನೋಡಿ ನಿಮ್ಗೆ ಆರಾಮಿಲ್ಲ ಅಂತ. ಆಸ್ಪತ್ರೆಗೆ ಹೋಗ್ಲಿಲ್ವಾ ನೀವು?
ಆಸ್ಪತ್ರೆಗೆ ಹೋಗ್ಲಿಲ್ಲ ಮೇಡಮ್.
ಯಾಕೆ?
ಆಸ್ಪತ್ರೆಗೆ ಹೋಗೋಣ ಅಂದ್ರೆ ಮಕ್ಕಳ ವಿದ್ಯಾಭ್ಯಾಸ, ಪುಸ್ತಕ, ಬಟ್ಟೆ, ಅದರಲ್ಲೂ ನಮ್ಮ ಯಜಮಾನರು ದುಡಿಯೋರು ಒಬ್ರೇ. ಹಾಗಾಗಿ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಮೇಡಮ್.
ಕೊಳವೆ ನೀರು ಕೊರಳಿಗೆ ಬರಲಿಲ್ಲ, ನಮ್ ಜನಗಳು ಇಂದು ಕೊರೆದು ಕೊರೆದು ಬರಡು ಮಾಡ್ರಲ್ಲ. ಕೊಳವೆ ನೀರು ಕೊರಳಿಗೆ ಬರಲಿಲ್ಲ, ನಮ್ ಜನಗಳು ಇಂದು ಕೊರೆದು ಕೊರೆದು ಬರಡು ಮಾಡ್ರಲ್ಲ.
ಇದು ನೋಡಿ, ಇದು ದಶಾಂಶದ ಬಗ್ಗೆ ಮಾಹಿತಿ ನಿಮ್ಗೆ ಜ್ಞಾನ ವಿಕಾಸದವರಿಗೆ ನಾನು ಕೊಟ್ಟಿದ್ದೇನೆ. ಯಾವ ಯಾವ ಸಂಘಕ್ಕೆ ಕೊಟ್ಟಿದ್ದೇನೆ ಮೊನ್ನೆ? ನಿಮ್ ಸಂಘಕ್ಕೆ ನಾನೇ ಬಂದಿದ್ದೆ ಅಲ್ವಾ? ಸುಬ್ರಹ್ಮಣ್ಯ ಸಂಘಕ್ಕೆ. ನಿಮ್ ಸಂಘ ಕೊಟ್ಟಿದ್ದೇನಲ್ಲ ನಾನು, ಸುಮಾರು ಸಂಘ ಕೊಟ್ಟಿದ್ದೇನೆ, ಕೆಲವೊಂದು ಸಂಘದವ್ರು ಕೊಡ್ಲಿಲ್ಲ. ಇಲ್ಲಿ ಕೇಳಿ, ನಿಮ್ ನಿಮ್ ಸಂಘಗಳಿಗೆ ಬರ್ತೇವೆ ನಾವು. ಆದ್ರೆ ನಾಳೆ ದಿನ ನಿಮ್ಗೆ ತರಬೇತಿಯಲ್ಲಿ ಭಾಗವಹಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದಾಗ ಸಮಸ್ಯೆಗಳಾಗುತ್ತಲ್ವ, ಅದಕ್ಕೋಸ್ಕರ ಮಾಹಿತಿ ಗೊತ್ತಾಗ್ಲಿ ಅಂತ ಹೇಳ್ಕೊಂಡು ಕರೆದದ್ದು ನಾನು, ಮಾಹಿತಿ ಹೇಳಿದ್ದು ಅಷ್ಟೇ, ಮತ್ತೇನಿಲ್ಲ. ತಿಳ್ಕೊಳ್ಳಿ, 5 ನಿಮಿಷ ಸಾಕು ನನ್ಗೆ. ನಿಮ್ಮ ಸಂಘದ ಹೆಸರು ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಬೇಕು. ನಿಮ್ ನಿಮ್ ಸಂಘದ ಹೆಸರು ನಿಮ್ಗೆ ಗೊತ್ತಿರ್ಬೇಕು. ಆನಂತರದಲ್ಲಿ ನಿಮ್ಮ ಸಂಘದ GIDಗಳು ಗೊತ್ತಿರ್ಬೇಕು. ಆನಂತರದಲ್ಲಿ ನಿಮ್ಮ ಸಂಘಕ್ಕೆ ಯಾರು ಬರ್ತಾರೆ ಅಂತ ಹೇಳುವಂಥದ್ದು ಗೊತ್ತಿರ್ಬೇಕು. ಸೇವಾ ಪ್ರತಿನಿಧಿಯಾಗಿ ಯಾರು ಕೆಲಸ ಮಾಡ್ತಾರೆ ಅಂತ ಗೊತ್ತಿರ್ಬೇಕು. ಅಂದ್ರೆ ಅಲ್ಲಿಂದ ಒಂದು ಕೊಡ್ತೇನೆ. ಇಲ್ಲಿ ಸಾಕು, ಇಲ್ಲಿ ಹೋಗಿ, ಅಲ್ಲಿ. ಸೇವಾ ಪ್ರತಿನಿಧಿಯಾಗಿ ಯಾರು ಕೆಲಸ ಮಾಡ್ತಾರೆ ಅಂತ, ಮೇಲ್ವಿಚಾರಕಿಯಾಗಿ ಯಾರು ಕೆಲಸ ಮಾಡ್ತಾರೆ, ಮೇಲ್ವಿಚಾರಕರಾಗಿ ಯಾರು ಕೆಲಸ ಮಾಡ್ತಾರೆ? ನಾಗರತ್ನ ಮೇಡಮ್ ಅಲ್ಲ, ಎಲ್ಲರಿಗೂ ಗೊತ್ತಿರ್ಬೇಕು. ನನ್ನ ಸಂಘದ GID ನಮ್ದು ಏನಂತ ಗೊತ್ತಿರ್ಬೇಕು ಒಂದು. ಆನಂತರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳೋದು ಗೊತ್ತಿರ್ಬೇಕು ನಿಮ್ಗೆ. ಯಾವ ರೀತಿ ಅಂತಂದ್ರೆ BC trust ಆಗಿ ಕೆಲಸ ಮಾಡ್ತಾ ಇದೆ, ಬ್ಯಾಂಕಿಂಗ್ ಕರೆಸ್ಪಾಂಡಿಂಗ್ ಆಗಿ ಕೆಲಸ ಮಾಡ್ತಾ ಇದೆ. ಇದೇನು ಹೇಳುತ್ತೆ ಅಂತ ಹೇಳಿದ್ರೆ, ಇದರ ಕರ್ತವ್ಯ ಏನು ಅಂತ ಹೇಳಿದ್ರೆ, ನಿಮ್ಗಳಿಗೆಲ್ಲ ಲೋನ್ ಕೊಡಿಸುವಂತದ್ದು ಏಜೆಂಟ್ ಆಗಿ ಕೆಲಸ ಮಾಡುತ್ತೆ, ಗ್ಯಾರಂಟಿಯರ್ ಆಗಿ ಕೆಲಸ ಮಾಡುತ್ತೆ. ಅಂದ್ರೆ ನಿಮ್ಮೆಲ್ಲ ಸಂಘದ ಸದಸ್ಯರ ಡಾಕ್ಯುಮೆಂಟ್ ಅಪ್ಡೇಷನ್ ಮಾಡೋದ್ರಿಂದ ಹಿಡಿದು ಆನಂತರದಲ್ಲಿ ಎಲ್ಲ KYCಗಳನ್ನ ಬ್ಯಾಂಕಿಗೆ ಸಬ್ಮಿಟ್ ಮಾಡುವಂಥದ್ದು, ಈ ತರ ತರಬೇತಿಗಳನ್ನ ಮಾಡುವಂಥದ್ದು. ಇವತ್ತು ನೀವು ನೋಡಿದ್ರಿ, ಅವೇರ್ನೆಸ್ ಕ್ಯಾಂಪ್ ಮಾಡಿದ್ವಿ. ನಿಮ್ಗನ್ಸ್ತು ಇದು ಎಂತ ಬೀದಿ ನಾಟಕ ಅಂತ ಹೇಳ್ಕೊಂಡು, ಅದರಲ್ಲಿ ಇರುವಂತದನ್ನ ನೀವು ಅಳವಡಿಸ್ಕೊಳ್ಬೇಕಂತ ಹೇಳ್ಕೊಂಡೇ ಮಾಡಿದ್ದು. ಎರಡು ಅಂಶವನ್ನ ಅವ್ರು ಹೇಳಿದ್ರು ನಿಮ್ಗೆ. ಒಂದಂತ ಹೇಳಿದ್ರೆ ಪರ್ಫೆಕ್ಟ್ ಸ್ವ ಉದ್ಯೋಗದ ಬಗ್ಗೆ ತರಬೇತಿ ಕೊಟ್ಟರು ನಿಮ್ಗೆ ಅಲ್ವಾ ಮಾಹಿತಿ. ಆನಂತರದಲ್ಲಿ ಅಂತರ್ಜಲ ಮಟ್ಟ ಯಾವ ರೀತಿ.